ನಮಸ್ಕಾರ ಸ್ನೇಹಿತರೆ, ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷದ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇದು R R B N T P ಸಿನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ಮಾನವನ ಜೀರ್ಣಾಂಗ ವ್ಯವಸ್ಥೆಯನ್ನು ಪರೀಕ್ಷಿಸಲು ಬಳಸುವ ಸಾಧನವನ್ನು ಏನೆಂದು ಕರೆಯುತ್ತಾರೆ? Option A oscilloscope, option B ಸೂಕ್ಷ್ಮದರ್ಶಕ, option C endoscope, option B option D radiograph. ನೋಡೋಣ ಬನ್ನಿ ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಾಗುತ್ತೆ ಅಂತ ನೋಡ್ಕೊಳ್ಳಿ ಸ್ನೇಹಿತರೆ. ಮಾನವನ ಜೀರ್ಣಾಂಗ ವ್ಯವಸ್ಥೆಯನ್ನು ಪರೀಕ್ಷಿಸಲು ಬಳಸ್ತಕ್ಕಂಥ ಉಪಕರಣ ಯಾವುದಪ್ಪ ಅಂತಂದರೆ ಎಂಡೋಸ್ಕೋಪು ಸ್ನೇಹಿತರೆ. ಈ ಇಲ್ಲಿದೆ ನೋಡಿ ಸ್ನೇಹಿತರೆ ಚಿತ್ರ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಸಿ ಎಂಡೋಸ್ಕೋಪ್ ಆಗು ಆಗುತ್ತದೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ ಎರಡನೇ ಪ್ರಶ್ನೆ ಸ್ನೇಹಿತರೆ ನೋಡೋಣ ಸ್ನೇಹಿತರೆ. ಮೇದೋಜೀರಕ ಗ್ರಂಥಿಯಲ್ಲಿರುವ ಈ ಕೆಳಗಿನ ರೀತಿಯ ಜೀವಕೋಶಗಳನ್ನು ಅವು ಸವಿ ಈ ಕೆಳಗಿನ ರೀತಿಯ ಜೀವಕೋಶಗಳು ಮೇದೋಜೀರಕ ಗ್ರಂಥಿಯಲ್ಲಿ ಈ ಕೆಳಗಿನ ರೀತಿಯ ಜೀವಕೋಶಗಳನ್ನು ಅವು ಸ್ರವಿಸುವ ಹಾರ್ಮೋನುಗಳೊಂದಿಗೆ ಹೋಲಿಕೆ ಮಾಡಬೇಕು, ಹೊಂದಿಸಿ ಬರೆಯಬೇಕು ಸ್ನೇಹಿತರೆ. ಆಲ್ಫಾ ಕೋಶಗಳು ಯಾವನ್ನ ಸ್ರವಿಸುತ್ತವೆ ಹಾರ್ಮೋನನ್ನು, ಮತ್ತು ಬೀಟಾ ಕೋಶ ಯಾವ ಹಾರ್ಮೋನನ್ನು ಸ್ರವಿ ಸ್ರವಿಸುತ್ತದೆ, ಮತ್ತು ಡೆಲ್ಟಾ ಕೋಶಗಳು ಯಾವ ಹಾರ್ಮೋನನ್ನು ಸ್ರವಿಸು ಸ್ರವಿಸುತ್ತದೆ ಎನ್ನುವುದನ್ನು ಒಂದು ಹೊಂದಿಸಿ ಬರೆಯಬೇಕು ಸ್ನೇಹಿತರೆ. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದಾಗುತ್ತೆ ಅಂತ ನೋಡ್ಕೊಳ್ಳಿ ಸ್ನೇಹಿತರೆ. ಇದು ಮೇದೋಜೀರಕ ಗನ ಗ್ರಂಥಿ. ಇದರಲ್ಲಿ ಬೀಟಾ ಕೋಶಗಳು ಇನ್ಸುಲಿನನ್ನು ಇನ್ಸುಲಿನ್ ಹಾರ್ಮೋನನ್ನು ಉತ್ಪತ್ತಿ ಮಾಡುತ್ತವೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ ಆಲ್ಫಾ ಸೆಲ್ಗಳು, ಆಲ್ಫಾ ಜೀವಕೋಶಗಳು ಗ್ಲೂಕಗಾನ್ ಎಂಬ ಹಾರ್ಮೋನನ್ನು ಸ್ರವಿಕೆ ಮಾಡುತ್ತದೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಬೀಟಾ ಕೋಶಗಳು ಇನ್ಸುಲಿನ್ ಸ್ನೇಹಿತರೆ, ಆಲ್ಫಾ ಕೋಶಗಳು ಗ್ಲೂಕಗಾನ್ ಸ್ನೇಹಿತರೆ. ಅದೇ ರೀತಿ ಡೆಲ್ಟಾ ಕೋಶಗಳು ಸೊಮಾಟೋ ಸ್ಟಾರ್ಟ್ ಸ್ಟಾಟ್ಲಿನ್ ಸೊಮಾಟೋ ಸ್ಟಾಟಿನ್ ಸ್ನೇಹಿತರೆ. ನೋಡೋಣ ಮುಂದಿನ ಸ್ನೇಹಿತರೆ, ಈ ಒಂದು ಆಪ್ಷನ್ ಈ ನಾಲ್ಕು ಆಪ್ಷನಲ್ಲಿ ಯಾವ ಸರಿಯಾಗುತ್ತದೆ? ಪಿ ಎರಡು, ಕ್ಯೂ ಒಂದು, ಆರ್ ಮೂರು. ಆಪ್ಷನ್ ಎ ಸರಿಯಾಗುತ್ತದೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಎ ಸರಿಯಾದಂಥ ಉತ್ತರ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ನಾನು ಪ್ರೂಫ್ ನಾನು ಕನ್ನಡದಲ್ಲಿ ಪ್ರೂಫ್ ಸಮೇತ ವೀಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.